2-3 ಸಾರಿ ಕ್ಲಾರಿಫೈ ಮಾಡಿದ್ದೀನಲ್ಲಪ್ಪ.
ಹೌದೌದು, ಪದೇ ಪದೇ ಅವರು ಸಿಬಿಐ ಮತ್ತೆ ನಿಮ್ಮ ಕುಟುಂಬದ ವಿರುದ್ಧನೇ ಇವತ್ತು ಕೂಡ ಹರಿಹಾಯ್ದಿದ್ದಾರೆ ಬಿಜೆಪಿ.
ಹಾಂ, ಈಗ BJPಯವ್ರಿಗೆ ಏನೂ ವಿಷಯ ಇಲ್ಲ. ಅವರು RSS ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? RSSನವರ
ಅಣತಿ ಮೇರೆಗೆ
ಇವ್ರಿಗೆ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಹಾಂ, where is the issue? ಹಾಗಾದರೆ ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
60 ಕೋಟಿ
3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
60 ಕೋಟಿ ಆಗ್ತದೆ.
ಹಾಂ, 60 ಕೋಟಿ ಆಗುತ್ತೆ,
ನಾವು ಲೆಕ್ಕ ಹಾಕಿ
ಕೊಟ್ಬಿಡ್ಲಿ ಹಾಗಾದರೆ. ಹಾಂ, ನೀವು ನೋಡೋದಿಲ್ಲ ಮಾಡಲ್ಲ ಆಕ್ಟ್ನ,
ನಮ್ಮ ಜಮೀನು ತಗೊಂಬಿಟ್ಟು
ಅಲ್ಲ ಸರ್,
ಸರ್ ಈಗ
ನೀವು ಹೇಳೋದೇ ಹೇಳೋದು.
ಅವ್ರು ಇನ್ನೊಂದು ಹೇಳ್ತಾರೆ 50-50
ಅವ್ರು
ಸರ್ ಕೆಸರೆ
ಶೇರ್
ಏನಾರ ಹೇಳಲಿ ರೀ.
ಗ್ರಾಮದಲ್ಲಿ Sir
See, this is land looser is different, ನಮ್ಮ ಕೇಸು ಡಿಫ್ರೆಂಟ್.
ನಗರಾಭಿವೃದ್ಧಿಯಿಂದ
ನಮ್ಮದು 3 ಎಕರೆ 16 ಗುಂಟೆನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು
ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು MUDA
ಇಲ್ಲಿಗಲ್.
ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ. ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ನಲ್ಲಿ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು 50-50 ಕೊಡ್ತೀವಿ ಅಂದರೆ ಆಲ್ ರೈಟಪ್ಪ, ಓನ್ಲಿ 50-50. ನಮಗೆ 3 ಎಕರೆ 16 ಗುಂಟೆನೇ ಕೊಡಬೇಕು,
ಕಡಿಮೆನೇ ಕೊಟ್ಟಿದ್ದಾರೆ.
land to land.
Land to land.
Sir
ನಾವು ಆಗಲಿ ಆಯ್ತಪ್ಪ 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಹಾಂ, ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಸರ್ ಅಂತ ಕಡೆ ತಗೊಂಡಿದ್ದಕ್ಕೆ ಈಗ ಇಶ್ಯೂ ಆಗಿದೆ ಸರ್.
ಯಾರು ಅಂತ ಕಡೆ ಕೊಟ್ಟಿರೋದು,
ಬೇರೆ ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಮ ಜಾಗ ಕೊಡಿ ಅಂತ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಹಾಂ, 2021ನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ದರು?
ಬೊಮ್ಮಾಯಿ ಬೊಮ್ಮಾಯಿ
ಹಾಂ, ಯಾರೇ ಅಧಿಕಾರದಲ್ಲಿದ್ದವರು?
BJP
ಹಾಂ, BJPಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಹಾಂ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ 3ನೇ ಸ್ಟೇಜು 4ನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ.
ಭಾಳ ಜನ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ 3 ಎಕರೆ 16 ಗುಂಟೆ ಕೊಡಬೇಕು ಆ್ಯಕ್ಚುಲಿ. ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ 3 ಎಕರೆ 16 ಗುಂಟೆ ನಾವು ಬಿಟ್ಬಿಡೋದ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? ಹಾಂ,
ಹೌದು,
ಮತ್ತು ಇದು ರಾಜಕೀಯ ಆರೋಪ. ಈಗ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ನೀವೇ ಓದಿ.
ಸರ್ ಈಗ ಅಲ್ಲಿ.